Hi, good morning friends. After long time ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ಮೊಬೈಲ್ ಪ್ರಾಬ್ಲಮ್ ಆಗಿದ್ದರಿಂದ ವೀಡಿಯೋ ಮಾಡಿರಲಿಲ್ಲ ಇಷ್ಟು ದಿನದಿಂದ. ಇವಾಗ ಸಂಡೇ ಸ್ಪೆಷಲ್ ಒಂದು ರೆಸಿಪಿ ಮಾಡಿದ್ದೀನಿ, ಅದನ್ನು ಎಲ್ಲರ ಜೊತೆ ಶೇರ್ ಮಾಡ್ಕೊತೀನಿ. ನಾನಿವತ್ತು ಚಿಕನ್ ಸುಕ್ಕ ಮಾಡ್ತಾಯಿದ್ದೀನಿ. ಅಂದರೆ ಗ್ರೇವಿ ಥರ ಮಾಡ್ತಾಯಿಲ್ಲ, ಡ್ರೈ ಥರ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಹಂಗಿದ್ರೇ ಇಷ್ಟ ಆಗೋದು. ಬೇರೆ ಬೇರೆ ಥರನೂ ಮಾಡ್ತಾರೆ, ನಾನು ನನಗೆ ಗೊತ್ತಿರೋ ಹಂಗೆ ಮಾಡ್ತಾಯಿದ್ದೀನಿ. ಈಸಿ ಮೆಥಡ್ ಆದರೆ ಬೇಗನೂ ಆಗುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ. ಒಂದು ಬಾಣಲೆಗೆ ಒಂದು 6ರಿಂದ 7 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಬೇಕು. ಸ್ವಲ್ಪ ಘಾಟು ಅನ್ನೋರು ಎಣ್ಣೆ ಬೇಕಾದರೂ ಹಾಕ್ಕೊಬೋದು, ಒಂದು ಸ್ಪೂನು. ನಾನು ಎಣ್ಣೆ ಏನೂ ಹಾಕಿಲ್ಲ, ಹಾಗೆ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಇದು ಖಾರ ಮೆಣಸಿನ್ಕಾಯಿ ಏನು ಯೂಸ್ ಮಾಡೋಂಗಿಲ್ಲ. ಇದು ಖಾರ ಮೆಣಸಿನ್ಕಾಯಿ ಏನು ಯೂಸ್ ಮಾಡಲ್ಲ. ಬೇಕು ಅಂದರೆ ಚಿಕನ್ ಬೇಯಬೇಕಾದ್ರೆ 1 ಸ್ಪೂನ್ ಅಥವಾ 2 ಸ್ಪೂನ್ ಆಗೋವಷ್ಟು ಖಾರದ ಪುಡಿ ಹಾಕ್ಕೊಂಡ್ರೆ ಆಯಿತು. ಇವಾಗ ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಮಾತ್ರ ಹುರ್ಕೊತಾ ಇದ್ದೀನಿ. ಇವಾಗ ಇದಾಗಿದೆ, ಜಾಸ್ತಿ ಸೀದೋಗಬಾರ್ದು, ಲೈಟಾಗಿ ಹುರ್ಕೊಬೇಕು. ಇದಾಗಿದೆ ಹುರಿದಿದ್ದು, ಇವಾಗ ಸೈಡಿಗೆ ಎತ್ತಿಟ್ಕೊತೀನಿ. ತುಂಬ ಕಪ್ಪಾಗೋದರೆ ಟೇಸ್ಟು ಇರೋಲ್ಲ ಮತ್ತು ಕಲರ್ ಕೂಡ ಕಪ್ಪಾಗುತ್ತೆ, ಚೆನ್ನಾಗಿರಲ್ಲ. ಇವಾಗ ಅದೇ ಬಾಣಲಿಗೆ ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕ್ಬಾರ್ದು, ಕಹಿ ಕಹಿ ಆಗಿಬಿಡುತ್ತೆ. ಹಾಗಾಗಿ 1/4 ಟೀ ಸ್ಪೂನ್ ಮಾತ್ರ ಹಾಕ್ತಾಯಿದ್ದೀನಿ. ಅದನ್ನು ಡ್ರೈ ರೋಸ್ಟೇ ಮಾಡ್ಕೊಬೇಕು, ಎಣ್ಣೆ ಏನು ಹಾಕೋ ಅಗತ್ಯ ಇಲ್ಲ. ಏನಿದು ಬಾಣಲೀಲಿ ಕಾಣ್ತಾ ಇಲ್ವಲ್ಲ ಅಂತ ಅಂದ್ಕೊಂಡ್ಬೇಡಿ, ಅಷ್ಟೇ ಹಾಕಿದ್ರೇ ಟೇಸ್ಟ್ ಬರೋದು, ಜಾಸ್ತಿ ಎಲ್ಲ ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ಕಹಿ ಬಂದ್ಬಿಡುತ್ತೆ. ಮತ್ತು ಮೆಂತ್ಯನೂ ಅಷ್ಟೇ ಒಂದು 20 ಕಾಳಾಗೋ ಹಾಕಿದ್ದೀನಿ. ಒಂದು 1/4 ಟೀ ಸ್ಪೂನಷ್ಟು, ಅದಕ್ಕಿಂತ ಕಡಿಮೆ ಹಾಕಿದ್ರೂ ಪರವಾಗಿಲ್ಲ. ಮೆಂತ್ಯ ಕಾಳು ಜಾಸ್ತಿ ಹಾಕ್ಬಾರ್ದು, ಸಾಸಿವೆನೂ ಜಾಸ್ತಿ ಹಾಕ್ಬಾರ್ದು. ಜೀರಿಗೆ ಮಾತ್ರ 1 ಸ್ಪೂನ್ ಹಾಕಿದ್ದೀನಿ. ಅರ್ಧ ಸ್ಪೂನ್ ಆಗೋಷ್ಟು ಕಾಳು ಮೆಣಸು ಹಾಕಿದ್ದೀನಿ. 1/4 ಟೀ ಸ್ಪೂನು ಸಾಸಿವೆ, 1/4 ಟೀ ಸ್ಪೂನ್ಗಿಂತ ಕಡಿಮೆ ಮೆಂತ್ಯ ಕಾಳು ಹಾಕಿದ್ದೀನಿ. 1 ಟೀ ಸ್ಪೂನ್ ಆಗೋಷ್ಟು ಜೀರಿಗೆ, ಅರ್ಧ ಸ್ಪೂನ್ ಆಗೋಷ್ಟು ಕಾಳು ಮೆಣಸು ಮತ್ತು 2 ಸ್ಪೂನ್ ಆಗೋಷ್ಟು ಧನಿಯಾ ಕಾಳು ಹಾಕಿದ್ದೀನಿ. ಇದಿಷ್ಟನ್ನು ಕಡಿಮೆ ಉರಿಲಿ ಹುರ್ಕೊಬೇಕು. ಉರಿ ಜಾಸ್ತಿ ಮಾಡಬಾರ್ದು, ಬೇಗ ಸೀದೋಗ್ಬಿಡುತ್ತೆ. ಹಾಗಾಗಿ ಕಡಿಮೆ ಉರಿಲಿ ಹುರ್ಕೊತಾ ಇದ್ದೀನಿ. ಜಾಸ್ತಿ ಕಪ್ಪಾಗಬಾರ್ದು ಮತ್ತು ಅದು ಹುರಿದೇನೂ ಇರಬಾರ್ದು, ಹಸಿ ಹಸಿ ಸ್ಮೆಲ್ ಇರ್ತೈತೆ. ಮೀಡಿಯಮ್ಮಾಗಿ ಅದನ್ನು ಹುರ್ಕೊಬೇಕು. ಮತ್ತು ಇವಾಗ ನಾನು ಇದಕ್ಕೆ ಒಂದು ಸ್ಟಾರ್ ಹೂವು ಹಾಕ್ತಾಯಿದ್ದೀನಿ. ಒಂದೇ ಸಾಕು, ಜಾಸ್ತಿ ಹಾಕ್ಬಾರ್ದು, ಮಸಾಲೆ ಮಸಾಲೆ ಆಗುತ್ತೆ. ಫ್ಲೇವರಿಗೆ ಮಾತ್ರ ಒಂದೇ ಒಂದು, ಅದರಲ್ಲಿ ಒಂದು ಮೊಗ್ಗು ಹಾಕಿದ್ದೀನಿ ಅಷ್ಟೇ. ಒಂದು ಅರ್ಧ ಇಂಚ್ ಆಗೋಷ್ಟು ಚಕ್ಕೆ ಹಾಕಬೇಕು. ಮತ್ತು 2 ಲವಂಗ ಹಾಕ್ತಾಯಿದ್ದೀನಿ. ಇದು ತುಂಬ ಕಡಿಮೆ ಮಸಾಲೆ ಯೂಸ್ ಮಾಡಿ ಮಾಡೋ ಅಂಥದ್ದು. ಹಾಗಾಗಿ ಗ್ರೇವಿ ಥರ ಆಗಬಾರ್ದು ಇದು. ಸುಕ್ಕ ಅಂದರೆ ಸ್ವಲ್ಪ ಡ್ರೈ ಆಗಿ ಇರಬೇಕು.
ಅಷ್ಟನ್ನು ಹುರಿದು ಎತ್ತಿಟ್ಕೊಂಡಿದ್ದೀನಿ. ಮತ್ತು ಬಾಣಲೆಗೆ 2 ಸ್ಪೂನ್ ಎಣ್ಣೆ ಹಾಕಿ ಒಂದು ದಪ್ಪದ ಮೀಡಿಯಮ್ ಸೈಜ್ದು ಈರುಳ್ಳಿ ಉದ್ದುದ್ದ ಹೆಚ್ಕೊಂಡಿದ್ದೀನಿ. ಮತ್ತು ಒಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಒಂದು ಗೆಡ್ಡೆ ಪೂರ್ತಿ ಬೆಳ್ಳುಳ್ಳಿ, ಮತ್ತು ಒಂದು ಅರ್ಧ ಇಂಚ್ ಆಗೋಷ್ಟು ಶುಂಠಿ ಜಜ್ಕೊಂಡಿದ್ದೀನಿ. ಬೆಳ್ಳುಳ್ಳಿನೂ ಜಜ್ಜಿದ್ದೀನಿ. ಅದು ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ರೋಸ್ಟ್ ಆಗಬೇಕು. ಮತ್ತು ಅರ್ಧ ಸ್ಪೂನ್ ಆಗೋಷ್ಟು ಸೋಂಪು ಕಾಳು ಹಾಕ್ತಾಯಿದ್ದೀನಿ. ಒಂದು ಏಲಕ್ಕಿನೂ ಹಾಕಬೇಕು, ಅದು ಸ್ಕಿಪ್ ಆಗಿಬಿಟ್ಟೈತೆ, ಒಂದು ಏಲಕ್ಕಿನೂ ಹಾಕ್ಕೊಬೋದು. ಇದಿಷ್ಟನ್ನು ಕಡಿಮೆ ಉರಿಲಿ ಇಕ್ಕೊಂಡು ಅದು ಫುಲ್ಲು ಗೋಲ್ಡ್ ಕಲರ್ ಬರಬೇಕು, ಆ ಥರ ಹುರ್ಕೊಳ್ಳಿ. ಮತ್ತು ಕರ್ಬೇವಿನ ಸೊಪ್ಪು ಆಪ್ಷನ್ನು, ಬೇಕಂದ್ರೆ ಹಾಕ್ಕೊಬೋದು, ಬೇಡ ಅಂದರೆ ಬಿಡ್ಬೋದು. ಫ್ರೆಶ್ ಆಗಿತ್ತಲ್ವ, ಹಂಗಾಗಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪಿನ ಘಮ ಇರುತ್ತೆ ಅಂತಂದ್ಬಿಟ್ಟು. ಇದಿಷ್ಟನ್ನು ಎಣ್ಣೆಯಲ್ಲಿ ಫುಲ್ ರೋಸ್ಟ್ ಮಾಡ್ಕೊಬೇಕು. ಅಂದರೆ ಸೀದೋಗೋ ಥರ ಅಲ್ಲ, ಮೀಡಿಯಮ್ ಕಲರ್ ಬರೋ ತನಕ ರೋಸ್ಟ್ ಮಾಡಿ ಅರ್ಧ ಸ್ಪೂನ್ ಗಸಗಸೆ ಹಾಕ್ತಾಯಿದ್ದೀನಿ. ಇದಿಷ್ಟು ರೋಸ್ಟ್ ಆದಮೇಲೆ ಈಗ 1 ಕಪ್ ಆಗೋಷ್ಟು ತೆಂಗಿನ ತುರಿ ತೊಗೊಂಡಿದ್ದೀನಿ. 1 kg ಆಗೋಷ್ಟು ಚಿಕನ್ ಇದೆ, ಹಾಗಾಗಿ 1 ಕಪ್ ಅಷ್ಟು ತೊಗೊಂಡಿದ್ದೀನಿ. ಇನ್ನೂ ಜಾಸ್ತಿ ಮಾಡೋದಾದರೆ ಒಂದು ಫುಲ್ ತೆಂಗಿನಕಾಯಿ ಯೂಸ್ ಮಾಡಬೇಕು. ನಾನಿಲ್ಲಿ ಒಂದು ಮುಕ್ಕಾಲು ಕಪ್ಪುಗಿಂತ ಜಾಸ್ತಿ ಇದೆ, ಅಷ್ಟು ತೊಗೊಂಡಿದ್ದೀನಿ. ಇದು ಸ್ವಲ್ಪ ಹುರಿಯೋದಕ್ಕೆ ಟೈಮ್ ಆಗುತ್ತೆ, ಹಾಗಾಗಿ ಕಡಿಮೆ ಉರಿಲೇ ಹುರಿಬೇಕು. ಯಾಕಂದರೆ ಅದು ತೆಂಗಿನ ತುರಿ ರೋಸ್ಟ್ ಆಗಬೇಕಾದ್ರೆ ಒಂಥರ ಘಮ ಬರುತ್ತೆ, ಅದು ಫ್ಲೇವರ್ ಚೆನ್ನಾಗಿ ಬರುತ್ತೆ, ಆ ಥರನೇ ಆಗಬೇಕು. ಈಗ ಜೋರಾಗಿ ಉರಿ ಇಟ್ಬಿಟ್ಟು ಅದೇನಾದ್ರು ಹುರಿದ್ರೆ ಸೀದೋಗಿರೋ ಸ್ಮೆಲ್ ಬರುತ್ತೆ, ಆ ಥರ ಬರೋಲ್ಲ. ಕಡಿಮೆ ಉರಿಲಿ ಅದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಹುರಿಬೇಕು. ಫ್ಲೇವರ್ ಗೊತ್ತಾಗುತ್ತೆ ನಿಮಗೆ ಘಮ ಘಮ ಅನ್ನೋದು. ಮತ್ತು ಇವಾಗ ಇದಕ್ಕೆ ಅರ್ಧ ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಇದು ತಣ್ಣಗಾಗಕ್ಕೆ ಬಿಡಬೇಕು, ಒಂದು 10 ನಿಮಿಷ ತಣ್ಣಗಾಗಕ್ಕೆ ಬಿಡಿ. ಮತ್ತು ಆವಾಗಲೇ ನಾನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ನಲ್ವ ಮಸಾಲೆ ಎಲ್ಲ, ಅದನ್ನು ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊತೀನಿ. ನೋಡಿ, ಈ ಥರ ಫುಲ್ ನುಣ್ಣಗೇನು ರುಬ್ಬಿಲ್ಲ ನಾನು, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಅದೇ ಜಾರ್ಗೆ ಇವಾಗ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಕರಿಬೇವು, ತೆಂಗಿನ ತುರಿ ಒಂದು ಬಟ್ಲಾಗೋಷ್ಟು ಇಷ್ಟು ಹುರ್ಕೊಂಡಿದ್ನಲ್ವ, ಅದು ತಣ್ಣಗಾಗಿದೆ. ಇವಾಗ ಅದನ್ನು ಕೂಡ ತರಿ ತರಿಯಾಗಿ ರುಬ್ಬಬೇಕು, ನೀರೇನು ಹಾಕ್ಬಾರ್ದು, ಹಂಗೆ ಡ್ರೈಯಾಗಿ ರುಬ್ಕೊಬೇಕು. ಇವಾಗ ಒಂದು ಬಾಣಲೆಗೆ ಒಂದು 4ರಿಂದ 5 ಸ್ಪೂನ್ ಎಣ್ಣೆ ಹಾಕಬೇಕು. ಇದಕ್ಕೆ ಹೆಚ್ಚಿರೋ ಅಂಥ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ, ಒಂದು 4 ಎಲೆ ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ. ಅದು ಫ್ಲೇವರಿಗೆ ಮಾತ್ರ ಆಪ್ಷನ್, ಅದು ಬೇಕಿದ್ದರೆ ಹಾಕ್ಕೊಬೋದು, ಇಲ್ಲಾಂದರೆ ಬೇಡ. ಇದಕ್ಕೆ ಕೆಲವರು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ತಾರೆ, ಕೆಲವರು ಒಣ ಮೆಣಸಿನ್ಕಾಯಿ ಹಾಕ್ತಾರೆ. ನಾನು ಯಾವುದೂ ಹಾಕ್ತಾಯಿಲ್ಲ ಇಲ್ಲಿ, ಬೇಕಿದ್ದರೆ ಹಾಕ್ಕೊಬೋದು. ಖಾರ ಬೇಕು ಅನ್ನೋರು ಒಣಮೆಣ್ಸಿನ್ಕಾಯಿ ಹಾಕ್ಕೊಬೋದು, ಹಸಿಮೆಣ್ಸಿನ್ಕಾಯಿ ಫ್ಲೇವರಿಗೋಸ್ಕರ ಹಾಕ್ತಾರೆ, ಟೇಸ್ಟ್ಗೆ ಹಾಕ್ತಾರೆ. ನಾನು ಯಾವುದೂ ಹಾಕಿಲ್ಲ. ಇವಾಗ ತೊಳೆದಿಟ್ಕೊಂಡಿರೋಂಥ 1 kg chicken ತಗೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ.
ಚಿಕನ್ನು ಫಸ್ಟು ಎಣ್ಣೆಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಅದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಹಾಕ್ಕೊಬೇಕು. ಅದಾದಮೇಲೆ ಒಂದು ಸ್ಪೂನ್ ಆಗೋಷ್ಟು ಉಪ್ಪು ಹಾಕಿದ್ದೀನಿ. ನಾನು ಆಗಲೇ ಮಸಾಲೆಗೂ ಸ್ವಲ್ಪ ಉಪ್ಪು ಹಾಕಿದ್ದೆ, ಹಂಗಾಗಿ ಇವಾಗ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಸ್ವಲ್ಪ ನೀರು ಬಿಟ್ಕೊಂಡು ಅದರಲ್ಲೇ ಬೇಯಬೇಕದು. ಚಿಕನ್ಗೆ ನೀರೇನು ಹಾಕೋಕ್ಕೆ ಹೋಗಬಾರ್ದು, ಎಣ್ಣೆಲೇ ಸ್ವಲ್ಪ ಒಂದು 10 ನಿಮಿಷನಾದರೂ ಬೇಯಬೇಕು. ಬೆಂದಾದಮೇಲೆ ಅದು ನೀರು ಬಿಟ್ಕೊಳುತ್ತೆ, ಅದರಲ್ಲೇ ಒಂದು 10 ನಿಮಿಷ ಬೇಯಕ್ಕೆ ಬಿಡಿ. ಮೀಡಿಯಮ್ ಉರಿಯಲ್ಲಿ ಪ್ಲೇಟ್ ಮುಚ್ಚಿಬಿಟ್ಟು ಬೇಯಕ್ಕೆ ಬಿಡಿ. ಇವಾಗ ನೋಡಿ ನೀರು ಬಿಟ್ಕೊಂಡಿದೆ ಅದು. ಉಪ್ಪು ಹಾಕಿದ್ದೀನಿ, ಬೇಕಂದವ್ರು ಖಾರದ ಪುಡಿನೂ ಹಾಕ್ಕೊಬೋದು. ನಾನಿಲ್ಲಿ ಖಾರದ ಪುಡಿ, ಧನಿಯಾ ಪುಡಿ ಏನೂ ಹಾಕಿಲ್ಲ, ಮಸಾಲೆ ಎಲ್ಲ ಇದೆಯಲ್ವಾ, ಮಕ್ಳಿಗೆ ಖಾರ ಇಷ್ಟ ಆಗಲ್ಲ ಅಂತಂದ್ಬಿಟ್ಟು ಖಾರನ ಯೂಸ್ ಮಾಡಿಲ್ಲ ನಾನು ಇದರಲ್ಲಿ. ಕಲ್ಲರು ಮತ್ತು ಟೇಸ್ಟ್ಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದಷ್ಟೇ. ಇದೇ ನೀರಲ್ಲೇ ಕುದಿಬೇಕು, ಅದೇ ನೀರಲ್ಲಿ ಕುದ್ರೇ ಟೇಸ್ಟ್ ಚೆನ್ನಾಗಿರೋದು. ಇದಕ್ಕೆ ನೀರೇನು ಹಾಕೋಕ್ಕೆ ಹೋಗಬೇಡಿ. ಇವಾಗ ಒಂದು 10ರಿಂದ 15 ನಿಮಿಷ ಬೇಯಿಸಿದ್ದಾದಮೇಲೆ ನೀರೆಲ್ಲ ಡ್ರೈ ಆಗೈತೆ. ಡ್ರೈ ರೋಸ್ಟ್ ಮಾಡಿ ಪೌಡ್ರ್ ಮಾಡ್ಕೊಂಡಿದ್ನಲ್ವ, ಅದನ್ನು ನೋಡಿ ಹಾಕ್ಕೊಳ್ಳಿ. ನಾವು ಎಷ್ಟು ರುಬ್ಬಿರ್ತೀವೋ ಪೌಡ್ರ್ ಅಷ್ಟನ್ನು ಹಾಕ್ಕೊಬಾರ್ದು. ನಾವು ಎಷ್ಟು ಚಿಕನ್ ತೊಗೊಂಡಿರ್ತೀವೋ ಅದ್ರ ಮೇಲೆ ಡಿಪೆಂಡು. ಸ್ವಲ್ಪ ಜಾಸ್ತಿನೂ ಇರುತ್ತೆ ಮಸಾಲೆ, ಸ್ವಲ್ಪ ಕಡಿಮೆನೂ ಇರುತ್ತೆ. ಹಂಗಾಗಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 2 ಸ್ಪೂನ್ ಫಸ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ಅದೇನಾದರೂ ಮಸಾಲೆ ಕಡಿಮೆ ಇತ್ತು ಅನಿಸಿದ್ರೆ ಮತ್ತೆ ಇನ್ನೊಂದು 2 ಸ್ಪೂನ್ ಹಾಕ್ಕೊಬೇಕು. ನನಗಿಲ್ಲಿ ಮಸಾಲೆ ಸ್ವಲ್ಪ ಕಡಿಮೆನೇ ಅನಿಸ್ತು, ಹಂಗಾಗಿ ಮತ್ತೆ 2 ಸ್ಪೂನ್ ಹಾಕ್ತಾಯಿದ್ದೀನಿ ನಾನು. ಮತ್ತು ಅದಕ್ಕೆ ನೀರು ಹಾಕಬೇಡಿ, ಮೇಯ್ನು ನೀರೇನು ಯೂಸ್ ಮಾಡೋಂಗಿಲ್ಲ, ಅದರಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಅಕಸ್ಮಾತ್ ಏನಾದ್ರು ನೀರು ಕಡಿಮೆ ಅನಿಸಿದ್ರೆ ಬೇಯಬೇಕಾದ್ರೆ ಒಂದು ಟೀ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ ಹಾಕಿ ಅದು ನೀರು ಡ್ರೈ ಆಗೋ ತನಕ ಬೇಯಿಸ್ಕೊಳ್ಳಿ. ನಾನಿವಾಗ ಮತ್ತೆ 2 ಸ್ಪೂನ್ ಹಾಕಿದ್ದೀನಿ. ಒಂದು 4 ಸ್ಪೂನ್ ಆಯಿತು ಮಸಾಲೆ ಹಾಕಿದ್ದು. ಮತ್ತು ಅದು ರುಬ್ಕೊಂಡಿದ್ದ ಮಸಾಲೆ ಇನ್ನೂ ಇದೆ, ಫುಲ್ ಹಾಕಿಲ್ಲ ನಾನು. ಇವಾಗ ತೆಂಗಿನ ತುರಿ ಅದು ರೋಸ್ಟ್ ಮಾಡಿ ರುಬ್ಬಿದ್ನಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಕೂಡ ನೈಸಾಗಿ ರುಬ್ಕೊಬಾರ್ದು ಮತ್ತು ನೀರು ಯೂಸ್ ಮಾಡಬಾರ್ದು, ತರಿ ತರಿಯಾಗಿ ರುಬ್ಬಿದ್ದೀನಿ. ಬೆಳ್ಳುಳ್ಳಿ ಮತ್ತು ತೆಂಗಿನ ತುರಿ ಅರ್ಧ ಬರ್ಧ ರುಬ್ಬಿರೋದಕ್ಕೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಜಾಸ್ತಿ ಉರಿ ಇಡಬೇಡಿ, ಸೀದೋಗುತ್ತೆ. ಕಡಿಮೆ ಉರಿಲೇ ಮಿಕ್ಸ್ ಮಾಡಿ. ಆಲ್ರೆಡಿ ಚಿಕನ್ ಬೆಂದಿರೋದ್ರಿಂದ ಉರಿ ಏನು ಜಾಸ್ತಿ ಇಡೋಂಗಿಲ್ಲ. ಇದೆಲ್ಲ ಹುರ್ಕೊಂಡಿರೋ ಮಸಾಲೆ ಆಗಿರೋದ್ರಿಂದ ತುಂಬ ಹೊತ್ತು ಬೇಯಿಸ್ಬೇಕು ಅಂತಲೂ ಏನಿಲ್ಲ. ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹುರಿದ್ರೆ ಸಾಕು. ಇವಾಗ ಇದು ರೆಡಿ ಆಗಿದೆ. ಒಂದು 20ರಿಂದ 25 ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ಇದ್ರ ಜೊತೆ ಅನ್ನ ರಸಮ್ ಇದ್ದರೆ ಕಾಂಬಿನೇಷನ್ ಸೂಪರಾಗಿರುತ್ತೆ. ಈಸಿಯಾಗಿ ಮಾಡ್ಬೋದು. ನೀವು ಮನೇಲಿ ಮಾಡ್ಕೊಂಡು ತಿಂದು ಕಮೆಂಟ್ ಮಾಡಿ ಟೇಸ್ಟ್ ಹೆಂಗಿದೆ ಅಂತ. ಮತ್ತು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Anju Lekha YouTube channel. Okay, bye friends.